ನಮಸ್ತೆ, Bhandary Vlogs ಚಾನಲಿಗೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಎಲ್ಲರಿಗೂ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಮನೆಯಲ್ಲಿ ನಡೆದ ಗಣೇಶ ಚತುರ್ಥಿ ಹಬ್ಬದ ಒಂದು ವಿಡಿಯೋ ತುಣುಕುಗಳನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಸಂತೋಷ ಪಡುತ್ತೇನೆ. ಹಬ್ಬ ಎಂದರೆ ಎಲ್ಲರಿಗೂ ಸಂತೋಷ ಕೊಡುವಂತಹ ದಿನ. ಹಬ್ಬದ ಸಿದ್ಧತೆ ನಾವು ಹಿಂದಿನ ದಿನದಿಂದಲೇ ತಯಾರಿಯನ್ನು ನಡೆಸುವಂಥದ್ದು. ನಾನು ಕೂಡ ಹಿಂದಿನ ದಿನ ಹಬ್ಬಕ್ಕೆ ಏನೆಲ್ಲ ಬೇಕು ಅದನ್ನು ತರುವಂಥದ್ದು. ಗಣೇಶ ಹಬ್ಬ ಎಂದರೆ ನಮಗೆಲ್ಲರಿಗೂ ಅತಿ ಪ್ರಿಯವಾದ ಹಬ್ಬ. ಹಬ್ಬದ ದಿನ, ದಿನದ ತಯಾರಿ ಹಾಗೂ ಹಬ್ಬದ ದಿನ ನಾವೆಲ್ಲ ಸಂತೋಷ ಸಡಗರದಿಂದ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಹಿಂದಿನ ದಿನ ಹಬ್ಬಕ್ಕೆ ಬೇಕಾದ ಹೂ, ಹಣ್ಣು, ಹಂಪಲು, ಗಣೇಶನಿಗೆ ಪ್ರಿಯವಾದ ಕಬ್ಬು ಮತ್ತು ಸಿಹಿ ತಿಂಡಿಗಳನ್ನು ತರ್ತೇವೆ. ನಾವು ಮನೆಯಲ್ಲಿ ಗಣಪತಿಯ ಫೋಟೋವನ್ನು ಇಟ್ಟು ಪೂಜೆ ಮಾಡೋದು. ನಮ್ಮ ಊರಿನಲ್ಲಿ 3 ದಿನದ ಗಣಪತಿಯ ಮೂರ್ತಿಯನ್ನು ಇಟ್ಟು ಪೂಜೆ ಮಾಡ್ತಾರೆ. ಮನೆಯವರೆಲ್ಲರೂ ಒಟ್ಟಾಗಿ ಸೇರಿ ಮಾಡುವಂತಹ ಹಬ್ಬ ಇದು. ಗಣೇಶ ಚತುರ್ಥಿ ಅಥವಾ ವಿನಾಯಕ ಚತುರ್ಥಿಯು ಗಣೇಶನ ಜನ್ಮದಿನವನ್ನು ಆಚರಿಸುವ ಒಂದು ಜನಪ್ರಿಯ ಹಿಂದೂ ಹಬ್ಬವಾಗಿದೆ. ಇದನ್ನು ಪ್ರತಿ ವರ್ಷ ಹಿಂದೂ ಕ್ಯಾಲೆಂಡರ್ನ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿಯಂದು ಆಚರಿಸಲಾಗ್ತದೆ. ಇದು ಸಾಮಾನ್ಯವಾಗಿ ಆಗಸ್ಟ್ ಅಥವಾ ಸೆಪ್ಟೆಂಬರ್ ತಿಂಗಳಿನಲ್ಲಿ ಬರ್ತದೆ. ಈ ಹಬ್ಬವು ಮನೆಗಳಲ್ಲಿ ಗಣೇಶನ ವಿಗ್ರಹಗಳನ್ನು ಪ್ರತಿಷ್ಠಾಪಿಸುವುದು, ವಿಶೇಷ ಪೂಜೆಗಳನ್ನು ಸಲ್ಲಿಸುವುದು, ಮೋದಕಗಳಂತಹ ಸಿಹಿ ತಿಂಡಿಗಳನ್ನು ಅರ್ಪಿಸುವುದು ಮತ್ತು ಕೊನೆಯಲ್ಲಿ ವಿಗ್ರಹವನ್ನು ಸಾರ್ವಜನಿಕವಾಗಿ ವಿಸರ್ಜಿಸುವುದನ್ನು ಒಳಗೊಂಡಿರ್ತದೆ. ಇದು ಭಕ್ತಿ, ನಂಬಿಕೆ ಮತ್ತು ಸಾಂಸ್ಕೃತಿಕ ಏಕತೆಯನ್ನು ಸಾರುವ ಒಂದು ಹಬ್ಬವಾಗಿದೆ. ಜನರು ಜೇಡಿಮಣ್ಣಿನಿಂದ ಮಾಡಿದ ಗಣೇಶನ ವಿಗ್ರಹಗಳನ್ನು ಮನೆಗಳಲ್ಲಿ ಅಥವಾ ಸಾರ್ವಜನಿಕ ಸ್ಥಳಗಳಲ್ಲಿ ಪ್ರತಿಷ್ಠಾಪಿಸುತ್ತಾರೆ. ದಿನನಿತ್ಯದ ಪೂಜೆಗಳನ್ನು ಮಾಡಲಾಗ್ತದೆ ಮತ್ತು ಭಜನೆಗಳನ್ನು ಹಾಡಲಾಗುತ್ತದೆ. ಗಣೇಶನ ಮೆಚ್ಚಿನ ಸಿಹಿ ತಿಂಡಿಯಾದ ಮೋದಕ ಅಥವಾ ಕಡುಬನ್ನು ತಯಾರಿಸಿ ಭಕ್ತಿಯಿಂದ ಅರ್ಪಿಸಲಾಗುತ್ತದೆ. 10 ದಿನಗಳ ನಂತರ ಭವ್ಯವಾದ ಮೆರವಣಿಗೆಯ ಮೂಲಕ ಗಣೇಶನ ವಿಗ್ರಹವನ್ನು ನದಿ ಅಥವಾ ಸಮುದ್ರದಲ್ಲಿ ಮುಳುಗಿಸಲಾಗ್ತದೆ.
ಗಣೇಶನನ್ನು ಅಡೆತಡೆಗಳನ್ನು ನಿವಾರಿಸುವ ದೇವರೆಂದು ನಂಬಲಾಗ್ತದೆ. ಈ ಹಬ್ಬವು ಜೀವನದಲ್ಲಿ ಬುದ್ಧಿವಂತಿಕೆಯನ್ನು ಸ್ವಾಗತಿಸಲು ಒಂದು ಸಂದರ್ಭವಾಗಿದೆ. ಇದು ಜನರನ್ನು ಒಟ್ಟಿಗೆ ತಂದು ಏಕತೆ ಮತ್ತು ಸಾಮಾಜಿಕ ಬಂಧವನ್ನು ಉತ್ತೇಜಿಸುತ್ತದೆ. ಇದು ಭಾರತೀಯ ಸಂಪ್ರದಾಯಗಳು ಮತ್ತು ಮೌಲ್ಯಗಳನ್ನು ಅರ್ಥ ಮಾಡಿಕೊಳ್ಳಲು ಸಹಾಯವಾಗುತ್ತದೆ. ಇತ್ತೀಚಿನ ವರ್ಷಗಳಲ್ಲಿ ಪರಿಸರ ಮಾಲಿನ್ಯವನ್ನು ಕಡಿಮೆ ಮಾಡಲು ನೈಸರ್ಗಿಕ ಜೇಡಿಮಣ್ಣಿನಿಂದ ಮಾಡಿದ ವಿಗ್ರಹಗಳನ್ನು ಬಳಸುವುದು, ರಾಸಾಯನಿಕ ಬಣ್ಣಗಳನ್ನು ಮತ್ತು ಪ್ಲಾಸ್ಟಿಕ್ ಬಳಕೆಯನ್ನು ತ್ಯಜಿಸುವುದು ಮತ್ತು ವಿಗ್ರಹಗಳನ್ನು ವಿಸರ್ಜಿಸುವುದು ಮುಂತಾದ ಪರಿಸರ ಸ್ನೇಹಿಯ ಅಭ್ಯಾಸಗಳಿಗೆ ಒತ್ತು ನೀಡಲಾಗುತ್ತದೆ. ಗಣೇಶ ಚತುರ್ಥಿಯ ಮಹತ್ವಗಳು: ಬುದ್ಧಿವಂತಿಕೆ ಮತ್ತು ಜ್ಞಾನದ ಸಂಕೇತ. ಗಣೇಶನು ಜ್ಞಾನದ ದೇವನಾಗಿದ್ದು, ಅವನ ಆರಾಧನೆಯು ಭಕ್ತರಲ್ಲಿ ಬುದ್ಧಿವಂತಿಕೆ, ಜ್ಞಾನ ಮತ್ತು ಸರಿಯಾದ ಮಾರ್ಗದರ್ಶನವನ್ನು ತರುತ್ತದೆ ಎಂದು ನಂಬಲಾಗಿದೆ. ಅಡೆತಡೆಗಳನ್ನು ನಿವಾರಿಸುವ ದೇವರು. ಗಣೇಶನು ಎಲ್ಲ ಅಡ್ಡಿ ಆತಂಕಗಳನ್ನು ನಿವಾರಿಸುವವನು. ಈ ಹಬ್ಬವನ್ನು ಆಚರಿಸುವ ಮೂಲಕ ಭಕ್ತರು ತಮ್ಮ ಜೀವನದಲ್ಲಿ ಎದುರಾಗುವ ಸವಾಲುಗಳನ್ನು ಸುಲಭವಾಗಿ ತ್ಯಜಿಸಬಹುದು ಎಂಬ ನಂಬಿಕೆ ಇದೆ. ಸಮೃದ್ಧಿ ಮತ್ತು ಅದೃಷ್ಟವನ್ನು ತರುವುದು. ಈ ಹಬ್ಬವು ಸಮೃದ್ಧಿ ಮತ್ತು ಅದೃಷ್ಟವಾದ ದೇವರಾದ ಗಣೇಶನನ್ನು ಸ್ವಾಗತಿಸುವ ಸಮಯ. ಗಣೇಶನ ಪೂಜೆಯಿಂದ ಭಕ್ತರ ಮನೆಗಳಿಗೆ ಸಂಪತ್ತು ಮತ್ತು ಒಳಿತನ್ನು ತರುತ್ತದೆ. ಹೊಸ ಆರಂಭಗಳ ಸಂಕೇತ. ಇದು ಹೊಸ ಆರಂಭಗಳ ದೇವತೆಯಾದ ಗಣೇಶನ ಜನ್ಮದಿನವಾಗಿರುವುದರಿಂದ ಹಬ್ಬವು ಜೀವನದಲ್ಲಿ ಹೊಸದನ್ನು ಪ್ರಾರಂಭಿಸಲು ಮತ್ತು ಸಕಾರಾತ್ಮಕ ಬದಲಾವಣೆಗಳನ್ನು ತರಲು ಪ್ರೋತ್ಸಾಹಿಸುತ್ತದೆ. ಸಂಸ್ಕೃತಿ ಮತ್ತು ಪರಂಪರೆಯ ಆಚರಣೆ. ಗಣೇಶ ಚತುರ್ಥಿಯು ಹಿಂದೂ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಆಚರಿಸಲು, ಕುಟುಂಬಗಳು ಒಗ್ಗೂಡಲು ಮತ್ತು ಸಮುದಾಯದಲ್ಲಿ ಐಕ್ಯತೆಯನ್ನು ಬಲಪಡಿಸಲು ಒಂದು ಉತ್ತಮ ಅವಕಾಶವಾಗಿದೆ. ಹಿಂದೂ ಪುರಾಣದ ಪ್ರಕಾರ ಪಾರ್ವತಿ ದೇವಿಯು ಸ್ನಾನ ಮಾಡುವಾಗ ಅವಳನ್ನು ರಕ್ಷಿಸಲು ಶ್ರೀಗಂಧದ ಲೇಪದಿಂದ ಗಣೇಶನನ್ನು ಸೃಷ್ಟಿಸಿದಳು. ಶಿವನು ಹಿಂದಿರುಗಿದಾಗ ಗಣೇಶನು ಪ್ರವೇಶವನ್ನು ನಿರಾಕರಿಸಿದಾಗ ಅವನು ಕೋಪಗೊಂಡು ಹುಡುಗನ ಶಿರಚ್ಛೇದ ಮಾಡಿದನು. ದುಃಖಿತ ಪಾರ್ವತಿಯನ್ನು ಸಮಾಧಾನಪಡಿಸಲು ಶಿವನು ಆನೆಯ ತಲೆಯನ್ನು ಅವನ ಮೇಲೆ ಇಡುವ ಮೂಲಕ ಗಣೇಶನ ಜೀವವನ್ನು ಪುನಃಸ್ಥಾಪಿಸಿದರು. ಇಂದು ಅವನನ್ನು ಆನೆಯ ತಲೆಯ ದೇವರಾಗಿ ಪೂಜಿಸಲಾಗುತ್ತದೆ. ಈ ದೈವಿಕ ಜನ್ಮ ಕಥೆಯು ಗಣೇಶ ಚತುರ್ಥಿಯನ್ನು ಆಚರಿಸಲು ಪ್ರಮುಖ ಕಾರಣಗಳಲ್ಲಿ ಒಂದಾಗಿದೆ, ಗಣೇಶನ ಸೃಷ್ಟಿ ಮತ್ತು ಪುನರ್ಜನ್ಮವನ್ನು ಗೌರವಿಸಲು. ಮರಾಠ ಸಾಮ್ರಾಜ್ಯದ ಅವಧಿಯಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರು ತಮ್ಮ ಜನರಲ್ಲಿ ರಾಷ್ಟ್ರೀಯತೆ ಮತ್ತು ಏಕತೆಯನ್ನು ಪ್ರೇರೇಪಿಸಲು ಗಣೇಶ ಪೂಜೆಯನ್ನು ಉತ್ತೇಜಿಸಿದರು. ಸಾರ್ವಜನಿಕ ಆಚರಣೆಗಳ ಸಂಪ್ರದಾಯವು ಶಕ್ತಿ ಮತ್ತು ಸಾಮೂಹಿಕ ಗುರುತನ್ನು ಸಂಕೇತಿಸುತ್ತದೆ. ಶತಮಾನಗಳ ನಂತರ ಭಾರತ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಲೋಕಮಾನ್ಯ ಬಾಲಗಂಗಾಧರ ತಿಲಕರು 1893ರಲ್ಲಿ ಗಣೇಶ ಚತುರ್ಥಿಯನ್ನು ಪುನರ್ಜೀವನಗೊಳಿಸಿದರು. ಬ್ರಿಟಿಷ್ ವಸಾಹತುಶಾಹಿ ಆಳ್ವಿಕೆಯ ವಿರುದ್ಧ ಜಾತಿ ಮತ್ತು ಸಮುದಾಯಗಳನ್ನು ಮೀರಿ ಭಾರತೀಯರನ್ನು ಒಗ್ಗೂಡಿಸಲು ಅವರು ಖಾಸಗಿ ಮನೆಯ ಪೂಜೆಯನ್ನು ದೊಡ್ಡ ಸಾರ್ವಜನಿಕ ಸಭೆಗಳಾಗಿ ಪರಿವರ್ತಿಸಿದರು. ಇದು ಹಬ್ಬಕ್ಕೆ ಸಾಮಾಜಿಕ ಮತ್ತು ರಾಜಕೀಯ ಮಹತ್ವವನ್ನು ನೀಡಿತು. ಇದನ್ನು ಸಾಂಸ್ಕೃತಿಕ ಹೆಮ್ಮೆ ಮತ್ತು ಪ್ರತಿರೋಧದ ಸಂಕೇತವಾಗಿ ಪರಿವರ್ತಿಸಿತು. ಇದಾಗಿದೆ ನಮ್ಮ ಮನೆಯಲ್ಲಿ ನಡೆದಂಥ ಗಣೇಶ ಚತುರ್ಥಿಯ ವಿಡಿಯೋ ತುಣುಕುಗಳು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್, ಒಂದು ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.